Hi, hello, good morning, welcome back to my channel. So ಇವತ್ತು ಸಂಡೇ ಮಾರ್ನಿಂಗ್ ವಾಕ್ ಹೋಗೋಣ ಅಂತೇಳಿ ವಾಕಿಗೆ ಹೋಗ್ತಾಯಿದ್ದೆ. ಸೊ ಹಂಗೆ ವಾಕ್ ಹೋದೆ, ನನ್ನ ಫ್ರೆಂಡು ಕೂಡ ಬಂದಿದ್ದರು. ಅವ್ರನ್ನೂ ಕರ್ಕೊಂಡು ಪಾರ್ಕಲ್ಲೆಲ್ಲ ವಾಕ್ ಮುಗಿಸ್ಕೊಂಡು ಅವ್ರಿಗೆ ಹಾಯ್ ಮಾಡಿ ಅಂತಿದ್ದೆ. ಸುಮ್ಮನಿರು ಬೇಡ, ಹೆಂಗೆ ಹೆಂಗೋ ಇದ್ದೀನಿ ಅಂತ ಹೇಳಿ ಆ ಕಡೆ ತಿರ್ಕೋತಿದ್ರು. ಹಾಗೆ ಅವ್ರನ್ನ ರೇಗಿಸ್ಕೊತ ವೀಡಿಯೋಸ್ ಮಾಡಿಕೊಂಡೆ. ಪಾರ್ಕಲ್ಲಿ ತುಂಬ ನೇಚರ್ ಚೆನ್ನಾಗಿತ್ತು, ಹಾಗಾಗಿ ಒಂದು ಒಳ್ಳೆ ಪಾಸಿಟಿವ್ ವೈಬ್ಸ್ ಕೂಡ ಸಿಕ್ತು. ಆ್ಯಂಡ್ ಹಂಗೆ ಸನ್ನ ಕೂಡ ನೋಡಿಕೊಂಡು ಟಿಫನ್ ಮಾಡೋಣ ಅಂತ ಹೇಳಿ ಮನೆ ಕಡೆಗೆ ಬಂದೆ. ಟಿಫನ್ಗೆ ಬ್ರೆಡ್ ತೊಗೊಬಂದಿದ್ದೆ. ಸೊ ಬ್ರೆಡ್ ಬುರ್ಜಿ ಮಾಡಬೇಕಿತ್ತು. ಬ್ರೆಡ್ನ ಕ್ಲೀನಾಗಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಸೊ ಯಾರಿಗೆಲ್ಲ ಈ ಬ್ರೆಡ್ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ. ನನಗೇನು ಅಷ್ಟು ಇಷ್ಟ ಆಗಲ್ಲ, ಬಟ್ ಮನೇಲಿ ಕೇಳಿದರು ಅಂತ ಹೇಳಿ ಮಾಡಬೇಕಾಯಿತು. ಆ್ಯಂಡ್ ಅದನ್ನು ಬೇಯಿಸಿ ಇಟ್ಕೊಂಡು ಇವಾಗ ಬಾಣಲಿಗೆ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಕಾದ ಮೇಲೆ ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕಿ ಕ್ಲೀನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಾನು ಆಯಿಲ್ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀನಿ, ನೀವು ಬೇಕಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕೋಬೋದು. ಕ್ಲೀನಾಗಿ ಇದನ್ನು ಫ್ರೈ ಮಾಡ್ಕೋತಿದ್ದೀನಿ. ಆ ಖಾರ ಅಂಶ ಏನಿರುತ್ತೆ ಅದೆಲ್ಲ ಫ್ರೈ ಆಗಬೇಕು ಎಣ್ಣೆಯಲ್ಲಿ. ಆ್ಯಂಡ್ ಇವಾಗ ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿನೂ ಅಷ್ಟೇ ಜಾಸ್ತಿ ಹಾಕ್ಕೋಬೇಕು, ಈರುಳ್ಳಿ ಹಾಕಿದಷ್ಟು ಚೆನ್ನಾಗಿರುತ್ತೆ. ಆ್ಯಂಡ್ ಈರುಳ್ಳಿನೂ ಕೂಡ ಕಂಪ್ಲೀಟಾಗಿ ಫ್ರೈ ಮಾಡ್ಕೋಬೇಕು. ಆ್ಯಂಡ್ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಎಲ್ಲ ಕಂಪ್ಲೀಟ್ ಫ್ರೈ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಇದು ಕಂಪ್ಲೀಟ್ ನನ್ನ ರೆಸಿಪಿ ಆಗಿರುತ್ತೆ. ಸೊ ನಾನೇನು ಮಾಡ್ತೀನಿ ಆ ಸ್ಟೈಲಲ್ಲೇ ನಾನು ಮಾಡಿರೋದು. ಇವಾಗ ಒಂದು ಆಲ್ಮೋಸ್ಟ್ 3 ಮೊಟ್ಟೆಯಷ್ಟು ಹಾಕ್ಕೊಂಡಿದ್ದೀನಿ. ಬರೀ ಬ್ರೆಡ್ ಆದರೆ ಅಷ್ಟು ಟೇಸ್ಟ್ ಇರಲ್ಲ. ಸೊ ನನಗೆ ಮೊಟ್ಟೆ ಹಾಕಿದ್ರೆ ಇಷ್ಟ ಆಗುತ್ತೆ ಸ್ವಲ್ಪ, ಹಾಗಾಗಿ ನಾನು ಮೊಟ್ಟೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಕ್ಲೀನಾಗಿ ಈಗ ನಾವು ಬುರ್ಜಿಲಿ ಹೆಂಗೆ ಫ್ರೈ ಮಾಡ್ಕೋತೀವಿ ಹಂಗೆ ಫ್ರೈ ಮಾಡ್ಕೋಬೇಕು. ನೋಡಿ, ನಾನು ಇನ್ನೂ ಯಾವುದೇ ಥರ ಪೌಡರ್ಸ್ ಏನೂ ಹಾಕಿಲ್ಲ. ಸಾಲ್ಟು ಈಗ ಸಾಲ್ಟ್ ಹಾಕೋತಿದ್ದೀನಿ. ಆಲ್ಮೋಸ್ಟ್ ಒಂದು 60% ಬಾಯ್ಲ್ ಆದಮೇಲೆ ಸಾಲ್ಟ್ ಹಾಕೋತಾ ಇದ್ದೀನಿ. ಈಗ ಬ್ರೆಡ್ ಹಾಕ್ತಾಯಿದ್ದೀನಿ ನೆಕ್ಸ್ಟು. ಇದನ್ನ ಕ್ಲೀನಾಗಿ ಸ್ಮ್ಯಾಶ್ ಮಾಡಿ ಹಾಕ್ಕೋಬೇಕು ಆಚೆನೆ. ನನಗೆ ಸ್ವಲ್ಪ ಟೈಮ್ ಕಡಿಮೆ ಇತ್ತು, ಅಲ್ಲೇ ಸ್ಮ್ಯಾಶ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅಲ್ಲೇ ಒಟ್ಟಿಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇವಾಗ ಟೇಸ್ಟ್ ಖಾರಕ್ಕೆ ಹಸಿಮೆಣ್ಸಿಕಾಯಿನೂ ಹಾಕಿರ್ತೀವಿ, ನೋಡಿಕೊಂಡು ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕ್ಕೋತಾ ಇದ್ದೀನಿ. ಪೆಪ್ಪರ್ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಕ್ಲೀನಾಗಿ ಎಲ್ಲ ಮಿಕ್ಸ್ ಕೊಟ್ಕೊಂಡು ಫ್ರೈ ಮಾಡಿ ರೆಡಿ ಮಾಡಿದ್ದೀನಿ. ಸೊ ಬೇಕಂತಂದರೆ ಸಾಂಬಾರು ಪೌಡರ್ ಕೂಡ ಹಾಕ್ಕೋಬೋದು. ನನಗೆ ಖಾರ ಎಲ್ಲ ಮೈಲ್ಡಾಗಿ ಬೇಕಿತ್ತು, ಹಂಗಾಗಿ ಇಷ್ಟು ಹಾಕಿದ್ದೀನಿ. ಆ್ಯಂಡ್ ಚಪಾತಿ ಇದೆರಡು ಕಾಂಬಿನೇಷನ್ ಏನು ಬ್ಲಡ್ ಫ್ರೈ ಮತ್ತು ಚಪಾತಿ ಇದೆ, ಇದು ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಯಾರಾದರೂ ಈ ಥರ ಟೇಸ್ಟ್ ಮಾಡಿಲ್ಲ ಯಾರ ಮನೇಲಾದರೂ ಅಂದರೆ ಈ ಥರ ಟ್ರೈ ಮಾಡಿ, ನಿಜಕ್ಕೂ ತುಂಬ ಚೆನ್ನಾಗಿರುತ್ತೆ.
ನೆಕ್ಸ್ಟ್ ಇವಾಗ.
ಆ್ಯಂಡ್ ಸಂಡೇ ಆಗಿರೋದ್ರಿಂದ ಟಿಫನ್ ಎಲ್ಲ ಮುಗಿಸ್ಕೊಂಡು ಹಾಗೆ ಓಡಾಡಿಕೊಂಡು ನನ್ನ ಡೇನ ಕಂಪ್ಲೀಟ್ ಮಾಡಿದೆ.